ಜಮೀನನ್ನು ಕೊಡುವುದಿಲ್ಲ, ಕೊಡುವುದಿಲ್ಲ. ಪ್ರಾಣ ಬೇಕಾದರೂ ಕೊಟ್ಟೆವು, ಜಮೀನನ್ನು ಕೊಡುವುದಿಲ್ಲ, ಕೊಡುವುದಿಲ್ಲ. ರೈತರುಗಳೇ, ನೀವು ಒಬ್ಬಂಟಿಗರಲ್ಲ, ನಿಮ್ಮ ಜೊತೆ ನಾವಿದ್ದೇವೆ, ನಾವಿದ್ದೇವೆ. ರೈತರುಗಳೇ, ನೀವು ಒಬ್ಬಂಟಿಗರಲ್ಲ, ನಿಮ್ಮ ಜೊತೆ ನಾವಿದ್ದೇವೆ, ನಾವಿದ್ದೇವೆ. ವಿಶ್ವ.
ಏನು ರೈತರ ಮುಖಂಡರಿದ್ದೀವಿ, ರೈತರ ಮುಖಂಡರೆಲ್ಲರೂ ನಿರಂತರವಾಗಿ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕೂರ್ತೀವಿ ಅನ್ನೋ ಒಂದು ಪತ್ರಿಕಾ ಹೇಳಿಕೆಯನ್ನ ಮೇ 28ನೇ ತಾರೀಕು ಕೊಟ್ರು. ನಿನ್ನೆ ಜೂನ್ 25ನೇ ತಾರೀಕು ಈ ಒಂದು ಹೋರಾಟವನ್ನ ಹಮ್ಮಿಕೊಳ್ಳಾಗಿತ್ತು. ನೀವೇ ಯೋಚನೆ ಮಾಡಿ, ಸಿದ್ದರಾಮಯ್ಯನವರು ಏನು ಅಹಿಂದ ಅಂತಾರೆ, ಎಲ್ಲ ಲೋಹಿಯಾಯಿಂದ ಹಿಡಿದು ದೊಡ್ಡ ದೊಡ್ಡ ಜನಪರ ಚಳುವಳಿಗಾರರು, ಸಾಹಿತಿಗಳು ಇವ್ರನ್ನೆಲ್ಲ ಮಾತಾಡ್ತಾರೆ. ಅಂತವ್ರು ನಾವು ರೈತರು, ಕಾರ್ಮಿಕರು, ಅಲ್ಲಿಯವರು ಎಲ್ಲ ಸೇರ್ಕೊಂಡು 3,500ದಿಂದ 4,000 ಜನ ಇದ್ದಾರೆ. ಅವ್ರನ್ನ ನಿಯಂತ್ರಿಸ್ಲಿಕ್ಕೆ ಎಷ್ಟು ಜನ ಬೇಕು? ಎಷ್ಟು ಜನ ಪೊಲೀಸ್ನವ್ರು ಬೇಕು? ಒಂದ್ 50 ಜನ 100 ಜನ ಆದ್ರೆ ಸಾಕಾಗಲ್ವಾ? 1800 ಜನ ಪೊಲೀಸ್ನನ್ನ ನೀವು ಯೋಚಿಸಿದರೆ ವಾಟರ್ ಜೆಟ್ಗಳನ್ನ ತರಿಸಿದ್ದಾರೆ. ಹಿಂಗೆಲ್ಲ ಮಾಡಿ ನಿನ್ನೆ ಶಾಂತಿಯುತವಾಗಿ ನಡೀತಾ ಇದ್ದಂತ ಹೋರಾಟನ 6 ಗಂಟೆಗೆ ಕಾಮ್ರೇಡ್ಸ್ ಎಲ್ಲ ಹೇಳ್ದಂಗೆ ಏನ್ ಮಾಡಿದ್ರು, ಒಂದು ತೀರಾ ಅನಾಗರಿಕವಾಗಿ ಪೊಲೀಸ್ನವರು ಎಲ್ಲಾ ಮುಖಂಡರನ್ನು ತಗೊಂಡೋಗಿ ಈ ತಣಿಸಂದ್ರದ ಸ್ಟೇಷನ್ ಅಲ್ಲಿ ಇಟ್ಕೊಂಡು ರಾತ್ರಿ 12:30ಗೆ ರಿಲೀಸ್ ಮಾಡಿದ್ದಾರೆ. ಇದು ನಮ್ಮ ಪೊಲೀಸ್ ವ್ಯವಸ್ಥೆ, ಕಾನೂನು ವ್ಯವಸ್ಥೆ, ನ್ಯಾಯಾಂಗ ವ್ಯವಸ್ಥೆಗಳು ದುಡಿಯುವ ಜನರನ್ನ, ತಮ್ಮ ಹಕ್ಕುಗಳನ್ನ ಪ್ರತಿಪಾದಿಸುವಂತ ಜನರನ್ನ ಯಾವ ದೃಷ್ಟಿಕೋನದಲ್ಲಿ ನೋಡ್ತಾ ಇದ್ದಾವೆ ಅನ್ನೋದನ್ನ ನಾವು ಕಾಣ್ಬೇಕಾಗಿದೆ. ಹೌದಾ ಅಲ್ವಾ ಕಾಮ್ರೇಡ್ಸ್? ನಾವೆಲ್ಲ ರೈತ ಕುಟುಂಬದವರು. ಇದು ನಮ್ಮನ್ನ ಬಿಟ್ಟಿರುವಂತಹ ಒಂದು ಆಕ್ರಮಣ ಅಲ್ಲ. ನಮ್ಗೆ ಬ್ರಿಟಿಷ್ನವ್ರಿಗಿನ್ನ ಬ್ರಿಟಿಷ್ನವರು ಅಷ್ಟ ಇಷ್ಟ ಕರುಣೆ ತೋರಿಸ್ತಾ ಇದ್ರು ಅಂತ ಕಾಣುತ್ತೆ. ಅದಕ್ಕೂ ಹೀನಾಯವಾಗಿ ಕ್ರೂರವಾಗಿ ಇವತ್ತು ಬಿಜೆಪಿ, ಜನತಾದಳ, ಕಾಂಗ್ರೆಸ್ ಅನ್ನೋದೆಲ್ಲ ಟೈಟ್ಲ್ ಚೇಂಜು, ಆದ್ರೆ ಅವರ ನೀತಿ ಮತ್ತೆ ಧೋರಣೆಗಳು ಒಂದೇ ಆಗಿದಾವೆ. ಇದು ಬರ್ದಿಟ್ಕೊಳ್ಳಿ. ನೀವು ಮೋದಿ ಭಕ್ತರನಾಗಿರ್ಲಿ, ಸಿದ್ದರಾಮಯ್ಯನವ್ರ ಭಕ್ತರನಾಗಿರ್ಲಿ, ಕುಮಾರಸ್ವಾಮಿ ಅವರ ಅಭಿಮಾನಿಗಳಾದ್ರೂ ಆಗಿರ್ಲಿ, ಆದ್ರೆ ಅವರ ನೀತಿಗಳಲ್ಲಿ ಯಾವ ಬದಲಾವಣೆಗಳು ಕಾರ್ಮಿಕ ವಿಭಾಗದ ಮೇಲೆ, ರೈತ ವಿಭಾಗದ ಮೇಲೆ, ಬೇರೆ ಬೇರೆ ದುಡಿಯುವ ಜನರ ಮೇಲೆ ಅವರ ನೀತಿಗಳಲ್ಲಿ ಭಿನ್ನತೆಗಳಿಲ್ಲ. ಆದುದರಿಂದ ನಾವು ಈ ದೇಶದ ದುಡಿಯುವ ಜನ ಬೇರೆ ಬೇರೆ ಜನಸಮುದಾಯಗಳನ್ನು ದುಡಿಯುವ ವರ್ಗಗಳ ಜೊತೆ ನಿಂತು ಈ ಆಕ್ರಮಣದ ವಿರುದ್ಧ ಒಂದು ಹೋರಾಟಕ್ಕೆ, ದೊಡ್ಡದಾದಂತಹ ಒಂದು ಚಳುವಳಿಗೆ ಮುಂದೆ ಸಿದ್ಧವಾಗಬೇಕಾಗುತ್ತೆ. ಆ ಮುಖೇನ ಮಾತ್ರನೇ ಇದನ್ನೆಲ್ಲ ಹೆಮ್ಮಿಡಿಸಿ ಒಂದು ಸುವ್ಯವಸ್ಥಿತವಾದಂತ ನಾಗರಿಕ ಇದನ್ನ ಕಟ್ಕೊಂಡೋಗ್ಲಿಕ್ಕೆ ಸಾಧ್ಯ. ಆ ದಿಶೆನಲ್ಲಿ ನಿನ್ನೆ ನಡೆದಂತ ರೈತರ ಮೇಲಿನ ಏನು ಪೊಲೀಸರ ದಾಳಿಯನ್ನ ಪ್ರತಿಭಟಿಸಿ ಇವತ್ತು ರಾಜ್ಯಾದ್ಯಂತ ಎಲ್ಲಾ ಸಂಘಗಳು, ಎಲ್ಲಾ ರೈತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಅನೇಕ ಪ್ರಗತಿಪರ ಸಂಘಟನೆಗಳು ಎಲ್ಲ ತಾಲೂಕು ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಈ ಒಂದು ಸಾಂಕೇತಿಕ ಪ್ರತಿಭಟನೆಗಳನ್ನ ನಡೆಸಿ ಒಂದು ಮೆಮೊರೆಂಡಮ್ ಅನ್ನ ಕೊಡ್ತಾ ಇದ್ದಾರೆ. ಅದ್ರ ಭಾಗವಾಗಿ ನಾವು ಕೂಡ ಸೇರಿದ್ದೇವೆ. ಇದನ್ನ ಏನು ನಿನ್ನೆ ನಡೆದಂತಹ ರೈತರ ಮೇಲಿನ ದಾಳಿ ಅಕ್ರಮವಾದದ್ದು, ಅದಲ್ದೇನೆ ಅವ್ರ ಮೇಲೆ ಕೇಸ್ ಹಾಕಿರುವಂತ ಹಿಂದಿನ ಕೇಸ್ಗಳು ಅವನ್ನೆಲ್ಲ ವಾಪಸ್ ತಗೊಳ್ಬೇಕು. ಅವ್ರ ಭೂಮಿಯನ್ನ ಅಕ್ವೈರ್ ಮಾಡ್ಕೊಳ್ಳೋದು, ಭೂ ಸ್ವಾಧೀನವನ್ನ ಬೇಷರತ್ತಾಗಿ ಕೈ ಬಿಡಬೇಕು ಅನ್ನೋ ಒಂದು ಆಗ್ರಹನ ಇಡೀ ರಾಜ್ಯದ ಎಲ್ಲಾ ಸಂಘಟನೆಗಳು ಇವತ್ತು ಈ ಮೆಮೊರಂಡಮ್ ಕೊಡೋ ಮುಖೇನ ಸಲ್ಲಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ನಾನು ರಿಮೈಂಡ್ ಮಾಡ್ಲಿಕ್ಕೆ ಇರೋದೇನು ಅಂತ ಅಂದ್ರೆ, ಕಾಮ್ರೇಡ್ಸ್, ಮೇ 20ನೇ ತಾರೀಕು ನಮ್ಮ ಅಖಿಲ ಭಾರತ JCTUನ ಹೋರಾಟ ಇತ್ತು. ಅದನ್ನು ಕೂಡ ನಾವೊಂದ್ಸಾರಿ ಮನನ ಮಾಡ್ಕೊಂಡು ಮುಂದೆ ಹೋಗ್ಬೇಕಾಗಿದೆ. ಅದು ಜುಲೈ 9ಕ್ಕೆ ಮುಂದಕ್ಕೆ ಹೋಗಿದೆ. ಏನ್ ಕಾರಣಕ್ಕೆ ಅಂತ ಅಂದ್ರೆ, ಪೆಹಲ್ಗಾಮ್ ಅಲ್ಲಿ ನಡೆದಂತ ಭಯೋತ್ಪಾದಕ ದಾಳಿಯ ಪರಿಣಾಮವಾಗಿ ಮೇ 20ನೇ ತಾರೀಕು ಆ ಹೋರಾಟನ JCTUD ನಲ್ಲಿ ನಡೆಸಲಿಕ್ಕಾಗಿಲ್ಲ. ಬಾರ್ಡರ್ ರಾಜ್ಯದ ಒಂದು ಉಂಟಾದಂತಹ ಒಂದು ಉದ್ವಿಗ್ನ ಪರಿಸ್ಥಿತಿಯ ಕಾರಣಕ್ಕೋಸ್ಕರ ಜುಲೈ 9ಕ್ಕೆ ಆ ಹೋರಾಟನ ಮುಂದೆ ಹಾಕಲಾಗಿದೆ. ಈ ಹೋರಾಟದ ಹಿನ್ನೆಲೆಯನ್ನು ಕೂಡ ತುಂಬಾ ಗಂಭೀರವಾದ್ದು. ಕಾರ್ಮಿಕರ, ಪ್ರತಿಯೊಬ್ಬ ಕಾರ್ಮಿಕರ ಬದುಕಿನ ಪ್ರಶ್ನೆ ಈ ಹೋರಾಟದ ಹಿಂದೆ ಇದೆ. ಈ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಕಾರ್ಮಿಕರು ಹೆಂಗೆ ಬೆಂಬಲ ಕೊಟ್ಟಿದ್ದೀವೋ ಅದೇ ತರ ನಾಳೆ ನಡೆಯುವಂತ ಜುಲೈ 9ರ ಹೋರಾಟಕ್ಕೆ ರೈತರ ಬೆಂಬಲ ಕೂಡ ಇದೆ, ಕೃಷಿ ಕೂಲಿಕಾರರು ರೈತರ ಬೆಂಬಲ ಕೂಡ ಇದೆ. ಆ ಹೋರಾಟನೂ ಕೂಡ ನಾವು ಯಶಸ್ವಿ ಮಾಡ್ಬೇಕಾಗಿದೆ. ಯಾಕೆ ಅಂದ್ರೆ ಒಂದೆರಡು ನಿಮಿಷ ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ. ಈಗಾಗ್ಲೇನೆ ದೇಶದ 44 ಕಾಯ್ದೆಗಳಲ್ಲಿ 29 ಕಾಯ್ದೆಗಳನ್ನ 4 ಸಂಹಿತೆಗಳಾಗಿ 2019 ಮತ್ತು 20ರಲ್ಲಿ ತಂದ್ಬಿಟ್ಟಿದ್ದಾರೆ. ತಂದು 5 ವರ್ಷ ಅದನ್ನು ಜಾರಿ ಮಾಡ್ಕೊಳಕ್ ಆಗಿಲ್ಲ. ಯಾಕೆ ಅಂತ ಅಂದ್ರೆ, ಎದ್ದು ಬರ್ತಾ ಇರುವಂತ ಆಲ್ ಇಂಡಿಯಾ ಸ್ಟ್ರೈಕ್ಗಳು ಮತ್ತೆ ಕಾರ್ಮಿಕರಲ್ಲಿರುವಂತ ಒಂದು ಆವೇಶನ ಪರಿಗಣಿಸಿ ಅವನ್ನ ಜಾರಿ ತರಲಿಕ್ಕೆ ಆಗಿಲ್ಲ. ಈಗ ಹಿಂಬಾಗಿಲಿಂದ ಬೇರೆ ಬೇರೆ ಸ್ವರೂಪದಲ್ಲಿ ಒಂದೊಂದು, ಎರಡೆರಡು, ಮೂರ್ ಮೂರನ್ನ ಜಾರಿ ತರ್ಲಿಕ್ಕೆ ಹೊರಟಿದ್ದಾರೆ. ಅದ್ರ ಭಾಗವಾಗಿನೇ 24ನೇ ತಾರೀಕು ನಾವು 3 ಕಾನೂನುಗಳನ್ನ, ಏನು 4 ಕಾನೂನುಗಳನ್ನ ತರ್ಲಿಕ್ಕೆ ಹೊರಟಿದ್ರು, ಅವನ್ನ ತರಬಾರ್ದು ಅಂತ ಹೇಳಿ ಸಹಿ ಸಂಗ್ರಹ ಮಾಡಿಕೊಟ್ಟಿರೋದು. ಇದ್ರಲ್ಲಿರುವಂತ ಒಂದು ದೊಡ್ಡ ಕುಚೋದ್ಯ ಏನು ಅಂತ ಅಂದ್ರೆ, ಏನು ಈ ದೇಶದ ಬಂಡವಾಳಗಾರರು ಮಾಲೀಕರು ಇದ್ದಾರೆ, ಅವ್ರಿಗೆ ಬೇಕಾದಂತ ಎಲ್ಲಾ ಸವಲತ್ತುಗಳನ್ನ ಮಾಡಿಕೊಟ್ಕೊಂಡು ಹೆಂಗೆ ಅಂತ ಅಂದ್ರೆ, ಅವರು ಎಲ್ಲಾದ್ರೂ ಒಂದು ಉದ್ಯಮವನ್ನ ಸ್ಥಾಪನೆ ಮಾಡ್ತೀನಿ ಅಂತ ಅಂದ್ರೆ ಆ ಉದ್ಯಮಕ್ಕೆ 20% ಇನ್ವೆಸ್ಟ್ ಅನ್ನ ಸರ್ಕಾರದಿಂದ ಕೊಡುವಂತದ್ದು. ಕೇಳಿಸ್ತಾ ಇದೆಯಾ? ಆ ಉದ್ಯಮ ಶುರುವಾದ್ಮೇಲೆ ಉತ್ಪಾದನೆಯನ್ನ ಮಾಡ್ಲಿಕ್ಕೆ ಉತ್ಪಾದನೆ ರೇಟ್ ಮೇಲೆ ಪ್ರೊಡಕ್ಷನ್ ಇನ್ಸೆಂಟಿವ್, ವರ್ಕರ್ಸ್ ಮೊದಲು ಪ್ರೊಡಕ್ಷನ್ ಇನ್ಸೆಂಟಿವ್ ಅಂತ ಕೇಳಿದ್ವಿ. ಇವಾಗ ಸರ್ಕಾರ ಉದ್ಯಮಿಗಳಿಗೆ ಪ್ರೊಡಕ್ಷನ್ ಇನ್ಸೆಂಟಿವ್ ಅನ್ನ ಜಾರಿ ಮಾಡಿ ಅದಕ್ಕೆ ಲಕ್ಷಾಂತರ ಕೋಟಿ ರೂಪಾಯಿ ತೆಗ್ದಿಟ್ಟಿದ್ದ ಕೊಡ್ತಾ ಇದೆ. ಅದ್ರ ಜೊತೆಗೆ ನ್ಯಾಪ್ಸ್, OTA ಮತ್ತಿತರ ಕಾಂಟ್ರಾಕ್ಟ್ ಇದಾವಲ್ಲ ಕೇಂದ್ರ ಸರ್ಕಾರ ಪ್ರಾಯೋಜಿತ, ಅಲ್ಲಿ ಕೆಲಸ ಮಾಡಿಸುವಂತವ್ರಿಗೆ ಒಂದು ಸ್ಟೈಫಂಡ್ ಅನ್ನು ಕೂಡ ಕೊಡುವಂತ ಇದಕ್ಕೂ ಇಟ್ಟಿದೆ. ನೀವು ಕುಮಾರಸ್ವಾಮಿ ಅವರು ಫಸ್ಟ್ಗೆನೆ ಅವರು ಮಿನಿಸ್ಟ್ರಿಗಿರಿ ವಹಿಸ್ಕೊಂಡಾಗ ಕೇಂದ್ರ ಸರ್ಕಾರದಲ್ಲಿ ಬೃಹತ್ ಕೈಗಾರಿಕೆಗಳ ಮಂತ್ರಿನ ತಗೊಂಡಾಗ ಹೇಳಿದ ಮಾತು ನೆನಪಿರ್ಬೇಕು. ಏನಂತ ಹೇಳಿದ್ರು? ಗುಜರಾತಿನ ಒಂದು ಕಾರ್ಖಾನೆಯನ್ನ.